ಅಂದ್ರೆ ಒಳ್ಳೆ ಕ್ವಾಲಿಟಿ ಕೊಟ್ರೆ ಖಂಡಿತವಾಗ್ಲೂ ಪ್ರೇಕ್ಷಕರು ಬರ್ತಾರ.
ಬರ್ತಾರ್ರಿ, ಹೆಂಗೆ ಬರಲ್ಲ ರೀ.
ಬರ್ತಾರೆ ಸರ್. ಇದನ್ನ ಪ್ರಚಾರದ ವ್ಯವಸ್ಥೆಯನ್ನ ಹೆಂಗೆ ಮಾಡ್ತೀರಿ ನೀವು?
ನಾವು ವೆಹಿಕಲ್ ಅದಾವಲ್ರಿ, ಇವ ವೆಹಿಕಲ್ ಅದಾವಲ್ರಿ, ಅಲ್ಲಿ ಒಂದು ನಿಂತು ಇಲ್ಲಿ ಅಲ್ಲಿ ಅದಾವ ನೋಡ್ರಿ, ಎರಡು ವೆಹಿಕಲ್ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮ್ಯಾಗ ಅದ್ರೊಳಗೆ ಮನುಷ್ಯ ಪ್ರಚಾರ ಮಾಡಕ್ಕೆ ಅವಾಗ ಏನಂತಂದ್ರೆ ಮೈಕ್ ಹಿಡ್ಕೊಂಡು ಪ್ರಚಾರ ಮಾಡ್ತಿದ್ರು.
ಹ್ಞೂ
ಇವತ್ತೇನಂತಂದ್ರೆ ರೆಕಾರ್ಡಿಂಗ್ ಮಾಡ್ಕೋಬೋದು ಮೊಬೈಲ್ದಾಗ, ಅದು ಹಚ್ಚಿ ಕಳಿಸ್ಬಿಟ್ರೆ ಡ್ರೈವರ್ ಹೋಗಿ ಸುತ್ತಾಡ್ಸ್ಕೊಂಡು ಬರ್ತಾನೆ.
ಟೇಪು ಎಲ್ಲ ರೆಡಿಮೇಡ್ ಇರ್ತದೆ, ರೆಕಾರ್ಡಿಂಗ್ ಮಾಡ್ಕೊಂಡು. ಹೌದು. ಹಾಂ ಹಾಂ ಹಾಂ
ಆಮೇಲೆ ಪತ್ರಿಕೆಗಳಿಗೆ ಕೊಡ್ತೀವಿ.
ಹಾಂ ಹಾಂ ಹಾಂ
ಹೆಚ್ಚಾನೆಚ್ಚು ನಾವು ಏನಂತಂದ್ರೆ ಸಂಯುಕ್ತ ಕರ್ನಾಟಕ ಇವತ್ತು ವೃತ್ತಿ ರಂಗಭೂಮಿಗೆ ಸ್ವಲ್ಪ ಸ್ಪಂದಿಸಿ ಒಂದು ರೇಂಜ್ನ್ಯಾಗ ರೇಟ್ ತೊಗೊಂತಾರೆ ಅವ್ರು ಕಮ್ಮಿ.
ಪತ್ರಿಕೆಗೆ. ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರಿಗೆ ಜಾಸ್ತಿ ತೊಗೊಂಡ್ರು ಸ್ವಲ್ಪ ರಂಗಭೂಮಿ ಅಂದ್ಕೊಳ್ಳಿ ಒಂದು ಚೂರು ಕಾಳಜಿ ಐತೆ ಅವ್ರಿಗೆ, ಕಡಿಮೆ ತೊಗೋತಾರೆ ಅವರು.
ಕಡಿಮೆ. ಹಾಂ, ಕಡಿಮೆ ತಗೋ.
ಆ ಪತ್ರಿಕೆಗೆ ಮಾತ್ರ ಕೊಡ್ತೀವಿ ನಾವು.
ಹಾಂ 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 ಮತ್ತು ಲೋಕಲ್ ಪತ್ರಿಕೆಯವ್ರಿಗೆ ಅವರು ಕಡಿಮೆ ತೊಗೊಂತಾರೆ, ಕೊಡ್ಬೋದು ನೀವು ಅಲ್ಲಿ ಕೊಡ್ಬೋದು, ಅದೇನು ತೊಂದರೆ ಇಲ್ಲ.
ಅದು ಲೋಕಲ್ ಪತ್ರಿಕೆಗಳು ಕೊಡ್ಬೋದು ಬಿಡ್ರಿ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಪತ್ರಿಕೆ ಕೊಟ್ರಪ್ಪ ಅಂತಂದ್ರೆ ಸಮಸ್ಯೆ ಆಗ್ತದೆ ಲೋಕಲ್.
ಹ್ಞೂ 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 ಹ್ಞೂ
ಅವ್ರದ್ದು ಯಾಕೆ ಕೊಟ್ರೆ ನಮ್ದು ಯಾಕಿಲ್ಲ, ನಮ್ದು ಯಾಕಿಲ್ಲ, ಹಿಂಗೆ ಎಲ್ಲರಿಗೆ ಕೊಡೋಕೆ ಸಾಧ್ಯ ಆಗಲ್ಲ.
ಆಗೋದಿಲ್ಲ, ಹೌದು ಸರ್.
ಹಂಗೆ
ಈಗ ಲಾಸನ್ನು ಹೆಂಗೆ ಯಾವ ರೀತಿ ಅದನ್ನು ಇದನ್ನು ಬ್ಯಾಲೆನ್ಸ್ ಮಾಡ್ತೀರಿ ಸರ್?
ಎಲ್ಲರೂ ಸಾಲ ಸಮ ಮಾಡಬೇಕು.
ಹ್ಞೂ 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 ಹ್ಞೂ
ಸಾಲ ಮಾಡಬೇಕು. ನಿಮ್ಮ ಹತ್ರ ತರೋದು, ಇನ್ನೊಬ್ಬರ ಹತ್ರ ತರೋದು, ಇನ್ನೊಬ್ಬರ ಹತ್ರ ತರೋದು. ಅದು ನಮಗೆ ಕೊಡಕ್ಕಂತ ಕೆಲವು ಜನ ಅಭಿಮಾನಿಗಳದಾರ.
ಹ್ಞೂ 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 ಹ್ಞೂ
ಅವರಿಗೆ ಮತ್ತೆ ಮುಂದೆ ಜಾತ್ರೆಗೆ ಬಂದಾಗ ಏನಾರ ಮಾಡಿ ಒಂದಿಟ್ಟು ಕೊಡೋದು, ಹಿಂಗೆ ನಡೆಸೋದು.
ಕೊಡ್ತೀರಿ. ಹ್ಞೂ ಹ್ಞೂ ಒಟ್ಟು ಅದನ್ನು ನಡೆದು ಬಂದ ದಾರಿನ ಮುಂದುವರ್ಸ್ಕೊಂತ ಹೋಗೋದು, ಅದನ್ನು ಬೇರೆ ದಾರಿ ಹೋಗೋಕೆ ಆಪ್ಷನ್ ಇರೋದಿಲ್ಲ ಇಲ್ಲಿ.
ಅಲ್ಲ, ಆಪ್ಷನ್ ಇರೋದಿಲ್ಲಲ್ಲ.
ಹ್ಞೂ
ಇವರು ಬೇಕಾದಷ್ಟು ಶಾಣ್ಯರೇ ಇರ್ತಾರೆ, ಬೇರೆ ಕಡೆ ಒಗ್ಗಲ್ಲ.
ಹ್ಞೂ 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 ಹ್ಞೂ
ಇದು ನಾವು ಉಪವಾಸ ಬೀಳಲಿ, ಊಟ ಮಾಡಲಿ, ಇದು ನಮ್ಗೆ ಹೆಮ್ಮೆ ಇರ್ತದೆ.
ಹ್ಞೂ
ಇಲ್ಲಿ ನಮ್ಗೆ ಖುಷಿ ಆಗ್ತದೆ.
ಹಾಂ, ವೃತ್ತಿ ರಂಗಭೂಮಿ.
ಇದೇ ಇದು ಈ ರಂಗಭೂಮಿ ಹುಚ್ಚು ಹಚ್ಕೊಂಡು ಬಂದವ್ರು ನಾವು, ಮತ್ತೆ ಖುಷಿ ಆಗೋದಿಲ್ಲ,
ಅದ ಅದೇ ಅದೇ ಅದೇ. ಹ್ಞೂ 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 ವೃತ್ತಿ ರಂಗಭೂಮಿ ಬಿಟ್ಟು ಬೇರೆ ಇದಕ್ಕೆ ನಿಮಗೆ ಹೊಂದಾಣಿಕೆ ಆಗೋದಿಲ್ಲ, ಅದು ಇಷ್ಟ ಆಗೋದಿಲ್ಲ,
ಆಗೋದಿಲ್ಲ, ನಮಗೆ ಇಷ್ಟ ಆಗೋದಿಲ್ಲಲ್ಲ, ಮನಸ್ಸು ಬರೋದಿಲ್ಲ.
ಮನಸ್ಸು ಬರೋದಿಲ್ಲ, ಮನಪೂರ್ವಕವಾಗಿ ಕೆಲಸ ಮಾಡೋಕ್ಕಾಗೋದಿಲ್ಲ, ಆಗಲ್ಲ.
ಮತ್ತು ಒಂದು ಕಡೆ ಆಗಲ್ಲ. ಆ ಕಾರಣಕ್ಕೇನಪ್ಪ ಅಂದ್ರೆ ಎಷ್ಟೇ ತೊಂದರೆ ಇದ್ದರೂ ಏನೇ ಇದ್ದರೂ ಅನುಭವಿಸ್ತೀವಿ, ಮಾಡ್ಕೊಂಡು ಹೋಗ್ತೀವಿ.
ಕರೆ ಕರೆ ಸರ್. ಇವತ್ತಿನ ತಂತ್ರಜ್ಞಾನ ಯುಗದಲ್ಲೂ ನಾಟಕಗಳು ಒಳ್ಳೆ ನಾಟಕಗಳನ್ನು ಕೊಟ್ಟರೆ ಪ್ರೇಕ್ಷಕರು ಖಂಡಿತವಾಗ್ಲೂ ನೋಡ್ತಾರೆ ಸರ್, ಅದು ಎರಡು ಮಾತಿಲ್ಲ.
ನೋಡ್ರಿ, ಎಷ್ಟೇ ತಂತ್ರಜ್ಞಾನ ಮುಂದುವರಿಲಿ, ಯಂತ್ರಗಳು ಮುಂದುವರಿಲಿ, ಬೇಕಾದ ಮುಂದುವರಿಲಿ, ನೈಜವಾದ ಕಲೆ ಏನಿರ್ತದ ಅದು ಇರೋದೇ, ಯಾವತ್ತೂ ಇರೋದೆ.
ಹ್ಞೂ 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 ಸರ್, ಈ ಕತೆಗಳನ್ನು ಹೆಂಗೆ ಸೆಲೆಕ್ಟ್ ಮಾಡ್ಕೊತೀರಿ ನೀವು ನಾಟಕ?
ಅದರ ನಾನು ಬರಿತೀನಿ.
ನೀವು ಬರೀತೀರಾ? ಹ್ಞೂ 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 ನಿಮ್ಮ ನಾಟಕಗಳು ಹೇಳ್ರಿ ಸರ್ ಒಂದಿಷ್ಟು, ಯಾವ ಅನ್ನೋದು ನಮ್ಮ ಪ್ರೇಕ್ಷಕರಿಗೆ ಗೊತ್ತಾಗಲಿ.
ಈಗ ಈ ವರ್ಷ ನಮ್ಮ ನಾಟಕಗಳನ್ನು ಭಾಳಷ್ಟು ದುಡ್ಡು ಕೊಟ್ಟಂಥ ನಾಟಕ ಅಂತಂದ್ರೆ ನಮ್ಮ ಶೆರೆ ಅಂಗಡಿ ಸಂಗವ್ವ, ಕುಂಟಕೋಣ ಮೂಕಜಾಣ, ಚಡ್ಡಿ ಚಿಲ್ಕ ಮಡ್ಡಿ ಮಲಿಕೆ,
ಹೌದು. ಹ್ಞೂ ಇವೆಲ್ಲ ನೀವೇ ಬರೆದಿದ್ದು?
ನಾನ ಬರ್ದದ್ದು, ನಗಶಿ ನಗಶಿ ಅಳಸ್ಥಳ, ಹಿಂಗೆ 11 ನಾಟಕಗಳನ್ನ ಇಲ್ಲಿವರೆಗೆ ಬರೆದಿದ್ದೆ.
ಹ್ಞೂ ನೀವೇ ಬರೆದಿದ್ದು. ಹ್ಞೂ
ಈ ವರ್ಷ ಏನಂತಂದ್ರೆ ಈಗ ನಡೀತಾ ಇರೋ ನಾಟಕ ಕುಂಟಕೋಣ ಭಾಗ 2 ಅಂತೇಳಿ, ಕುಂಟಕೋಣ ಮೂಕಜಾಣ ನಾಟಕದ ಮುಂದುವರಿದ ಭಾಗ, ಅದನ್ನು ಈ ವರ್ಷ ಬರೆದಿದ್ದೀನಿ.
ಹ್ಞೂ ಹ್ಞೂ ಮುಂದುವರಿದ ಭಾಗ 2.
ಈಗ ಆಡಕತ್ತೀವಿ, ಮುಂದೆಲ್ಲ ಈ ಸೀಸನ್ ಪೂರ್ತಿ ಅದೇ ಆಡ್ತೀವಿ.
ಹ್ಞೂ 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 ಸರ್, ಈ ಸತ್ಯ ಘಟನೆ ಆದರ್ಶ ನಾಟಕಗಳನ್ನು ನೀವು ಬರೆದಿದ್ದು ಇದೆಯಾ?
ಯಾವ ನಾಟಕ ಆದರೂ ಈಗ ನಾವು ಬೆಳೆದು ಬಂದ ಪರಿಸರ ಏನಿರ್ತದೆ ನಮ್ಗೆ, ನಮ್ಮ ಹಳ್ಳಿ ಜೀವನ, ಹಳ್ಳಿ ಪರಿಸರ, ಅಲ್ಲಿ ನಾವು ಬರೆಯೋತ್ತಿಗೆ ನಾವು ಕಲ್ಪನೆ ಮಾಡ್ಕೊಂಡ್ರು ಕೂಡ ಏನಂತಂದ್ರೆ, ಅಲ್ಲಲ್ಲ ಆ ಊರಾಗ ಇರ್ತಾನಲ್ಲ ಒಬ್ಬ ವಿಲನ್, ಅವನ ಚಿತ್ರ ನಮ್ಮ ಕಣ್ಣಾಗ ಬಂದ್ಬಿಡ್ತೈತಿ.
ಹ್ಮ್ ಹ್ಮ್ ಆ ಸೊಗಡು ಅದು ಎಲ್ಲೇ ಒಂದ್ ಕಡೆ ಸತ್ಯನೇ ಇರ್ತೈತಿ. ಹ್ಮ್ ಏನ ಹಾ
ಒಬ್ಬ ಸಾತ್ವಿಕ ಇರ್ತಾನ, ಅವನ ನಡೆನುಡಿ, ಅವನ ಮಾತು, ಅವನ ಭಾಷೆ ನಮಗ್ ಬರ್ತದ.
ಹ್ಮ್ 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 ಆ ಪಾತ್ರಗಳು.
ಆ ಕತೆ ಎಣಿಕೆಯಲ್ಲಿ ಆ ದೃಶ್ಯ ನಮಗ್ ಕಾಣಬೇಕು ಒಬ್ಬ ಲೇಖಕನಿಗೆ.
ಹ್ಮ್ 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 ಹ್ಮ್
ಆ ಸನ್ನಿವೇಶ ಬರೆಯುವಾಗ ಅವನ ಚಿತ್ರ, ದುಷ್ಟ ಮನುಷ್ಯ, ಕೆಟ್ಟ ಮನುಷ್ಯ, ಅವ ಕಾಣ್ಬೇಕು.
ಹ್ಮ್ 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 ಹ್ಮ್
ಹಾಸ್ಯ ಪ್ರಜ್ಞೆ ಉಳ್ಳವ ಇರ್ತಾನ ಊರಾಗ, ಅಲ್ಲೇ ಮಾತಾಡವ, ಅವನು ಕಾಣಬೇಕು ಹಾಸ್ಯ ಬರೆಯೋತ್ತಿಗೆ.
ಹ್ಮ್ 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 ಹ್ಮ್
ಆಮೇಲೆ ಕಥೆಯನ್ನು ಬರೆಯುವತ್ತಿಗೆ ಏನಂತಂದ್ರೆ ಈ ದುಃಖದ ಸನ್ನಿವೇಶ ಬೇಕಾಗ್ತದ, ವಿಲನ್ ಬೇಕಾಗ್ತದ.
ಹ್ಮ್
ಆಯಾ ದೃಷ್ಟಿ, ಆಯಾ ಸನ್ನಿವೇಶ, ಆ ಹೊಲ್ದಾಗಿದ್ರು ಹೊಲ್ದಾಗ, ಮನ್ಯಾಗಿದ್ರು ಮನ್ಯಾಗ, ಎಲ್ಲೋ ಕುಂತು ಎಲ್ಲೋ ಮಾತಾಡಿದ್ದು ಕೇಳಿದ್ದನ್ನ ಅದು ಬಂದ್ರೇನೆ ಆ ಕತೆ ಯಶಸ್ಸಾಗತ್ತೆ.
ಕಲ್ಪನೆಗಳು. ಹ್ಮ್ ನಾಟಕ. Correct correct.
ಅದು ಬಿಟ್ಟು ನಾವು ಓದಿಕೊಂಡು ಅದರ ಮೇಲೆ ನಾವು ಸೃಷ್ಟಿ ಮಾಡ್ತೀವಿ ಅಂದ್ರೆ ಆ ಕತೆ ಯಶಸ್ಸಾಗುವುದಿಲ್ಲ.
ಹ್ಮ್ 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 ಹ್ಮ್
ನಮಗೆ ಜೀವನಾನುಭವ ಮುಖ್ಯ ಅದು.
ಕರೆಕ್ಟ್. ಹ್ಮ್ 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 ಬಟ್ ಎಷ್ಟು ನಾಟಕಗಳು ಸರ್ ತಮ್ಮಿಂದ ರಚನೆ ಆಗಿದೆ?
ಈಗ 12 ಆದವು ರೀ.
12 ನಾಟಕಗಳು.
ಹಾಂ,
12 ನಾಟಕಗಳು ಈ ರಂಗಭೂಮಿಗೆ ಕೊಡುಗೆಯನ್ನು ಕೊಟ್ಟಿದ್ದೀರಾ.
ಹೌದೌದು.
ಹ್ಮ್ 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 ಈ ನಾಟಕ ಬರೆಯುವ ಹವ್ಯಾಸ ತಮಗೆ ಯಾವಾಗಿಂದ ಸ್ಟಾರ್ಟ್ ಆಗ್ತದೆ?
ನನಗೆ ನಾಟಕ ನಾನು ಬರೀಬೇಕಂತ ಇಲ್ಲ, ಇದೇನೋ ಸುಮ್ಮನೆ ಸ್ವಲ್ಪ ಬರವಣಿಗೆ ಇತ್ತು ನನಗೆ.
ಹ್ಮ್
ಕನ್ನಡ ಭಾಳ ಚಂದ ನಾನು ಇದನ್ನು ಬರೀತಿದ್ದೆ ಮೊದಲಿಂದನೂ.
ಹ್ಮ್ ಹ್ಮ್
ನನ್ನ ಕನ್ನಡದ ಬಗ್ಗೆ ಆಸಕ್ತಿ.
ಹ್ಮ್
ಒಂದು ಸುಮ್ಮನೆ ಬರೆದಿಟ್ಟಿದ್ದೆ ಒಂದು ಎರಡು ಸರಿ.
ಹ್ಮ್ ಹ್ಮ್
ಆಮೇಲೆ ಕೆಲವು ಕಂಪ್ನಿಯಾಗ ನಾನು ಪಾತ್ರ ಮಾಡಬೇಕಾದ್ರೆ ಅವು ಯಾರೂ ಕುಂಡ್ರಿಸ್ಲಿಲ್ಲ, ಕೇಳಿಲ್ಲ, ಅವನ್ನ ಹರಿದು ಹೊಳೆಯಾಗ ಒಗೆದು ಬಿಟ್ಟೆ.
ಹ್ಮ್ ಹ್ಮ್
ಮತ್ತೊಮ್ಮೆ ಈ ಕಾರ್ಗಿಲ್ ಯುದ್ಧ ನಡೆದಾಗ ನ್ಯೂಸನ್ನು, ಪೇಪರ್ ಇದನ್ನು ಕಲೆಕ್ಟ್ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಏನಂತಂದ್ರೆ, ಒಬ್ಬರು ಚೊಳಚಗುಡ್ಡದ ಶಿವಬಸಯ್ಯ ಸ್ವಾಮಿಗಳು, ಆಮೇಲೆ ಏನಪ್ಪ ಅಂದ್ರೆ ಇನ್ನೊಬ್ಬರು ಆ ಮುದ್ದೇಬಿಹಾಳದ ದಾವಲ್ ಸಾಬ್ ಕಂಬಾರ ಅಂತಕ್ಕಂಥ ವ್ಯಕ್ತಿನ ಇಟ್ಕೊಂಡು ಅಲ್ಲೇ ಅಲ್ಲೆಲ್ಲ ಕೇಳಿಕೊಂಡು ಅವ್ರ ಬಗ್ಗೆ ಕೇಳಿಕೊಂಡು ಅದಕ್ಕೆ ಪೂರಕವಾಗಿ ಒಂದು ಕಥೆಯನ್ನು, ಅಂದರೆ ರಾಷ್ಟ್ರೀಯ ಭಾವೈಕ್ಯತೆ ಸಾರುವಂಥ ಒಂದು ನಾಟಕ ಅದು, ಕಾರ್ಗಿಲ್ ವೀರರು ಅಂತ.
ಹ್ಮ್ ಹ್ಮ್ ಹಾ ರೈಟ್. ಹ್ಮ್ ದಾವಲ್ ಸರ್. ಹಾಂ ಹಾಂ ಹ್ಮ್ ಹಾಂ ನಾಟಕ ಕಾರ್ಗಿಲ್ ವೀರರು. ಹ್ಮ್ ಹ್ಮ್
ಅದನ್ನು ಬರೆದಿಟ್ಟಿದ್ದೆ. ಅದನ್ನೇ ನಾನು ಕುಂದರ್ಸಕ್ಕೆ ಹೋಗಲಿಲ್ಲ.
ಹ್ಮ್
ಹಿರೇಬಾಗೇವಾಡಿಯಲ್ಲಿ ಒಬ್ಬರು ಮಲ್ಲಣ್ಣವರು ಅಂತೇಳಿ, ಇನ್ನೊಬ್ಬರು ಜಯಕುಮಾರ್ ಅವರು ಅಂತೇಳಿ, ಅವ್ರೇನಂತಂದ್ರೆ ಬಂದು ನವೆಂಬರ್ 1ಕ್ಕೆ ನಾಟಕ ಆಡ್ಸಕತ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಇಲ್ರಿ ಇಂಥ ರಾಣಿ ಚೆನ್ನಮ್ಮ ಇರ್ಬೋದು ಅಥವಾ ಸಂಗೊಳ್ಳಿ ರಾಯಣ್ಣ ಇಂಥ ನಾಟಕ ಆಡ್ರಿ, ಒಂದು ದಿವಸ ನಾನು ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಎಲ್ಲ ಅಂದರು.
ಹ್ಮ್
ಇಲ್ರಿಪ್ಪ, ನಮ್ಮ ಹತ್ರ ನಾಟಕ ಆಡೋಕೆ ಎಲ್ಲ ಇಲ್ಲ, ಅದಕ್ಕೆ ಇಂಥ ನಾಟಕ ಐತೆ ನೋಡ್ರಿ ಕಾರ್ಗಿಲ್ ವೀರರು, ಸ್ವಲ್ಪ ಓದಿ ತೋರಿಸ್ರು.
ಹ್ಮ್
ಓದಿದೆ, ಏ ಒಳ್ಳೆ ನಾಟಕ, ಇದನ್ನ ಮಾಡ್ರಿ ಅಂತಂದ್ರು.
ಹ್ಮ್ ಓಕೆ. ಹಾಂ ಹಾಂ
ಅನಿವಾರ್ಯವಾಗಿ ಅದು ನಾಟಕ ಮಾಡಿದ್ವಿ, ಅದು ದೊಡ್ಡ ಯಶಸ್ಸು ಕಾಣಿತು.
ಹೌದು, ಇಡೀ ರಾಜ್ಯಾದ್ಯಂತ ಒಳ್ಳೆ ಹೆಸರು ಕಾಣ್ತು.
ಆಮೇಲೆ ಬರ್ಕೊಂಡು ಕಂಡು ಎಲ್ಲ ಪ್ರಶಂಸೆ ಮಾಡಿದ್ರು ಜನಗಳು, ಭಾಳ ಚಲೋ ಹೇಳಿ ಒಳ್ಳೆ ನಾನು ಬರಿತೀನಲ್ಲಪ್ಪ ಅಂತೇಳಿ ನನಗೂ ಏನಂತಂದ್ರೆ ಒಂದು ಹುಮ್ಮಸ್ಸು ಬಂತು.
ಹ್ಮ್ ಹಾಂ ಹಾಂ ಹಾಂ
ಆಮೇಲೆ ಅವಾಗಿಂದ ಇವಾಗಿನವರೆಗೂ ಬರ್ಕೊಂತ ಹೊಂಟೀವಿ.
ಹಾಂ
ಬರೇ ಕತೆ ಕೇಳ್ತೀನಿ ಅಂದ್ರೆ ಹೇಳ್ತೀನಿ ಅಂದ್ರೆ ಜನ ಕೇಳೋದಿಲ್ಲ ಈಗಿನ ಕಾಲಕ್ಕೆ.
ಹಾಂ.
ಕಾಮಿಡಿ ಬೇಕು, ಹಾಸ್ಯ.
ಹೌದು, ಹಾಸ್ಯ ಹಾಸ್ಯ ಇರಲಿಲ್ಲ ಅಂದ್ರೆ ಅದು.
ಜನಗಳು ಏನಂತಂದ್ರೆ ಇವತ್ತು ನಗಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ. ಅವ್ರಿಗೆ ರಂಜನೆ ನೀಡಬೇಕು, ಜೊತೆಗೆ ಬುದ್ಧಿನೂ ಹೇಳಬೇಕು.
ಹೌದು ಹೌದು ಹೌದು. ಹಾಂ, ಸಮಾಜಿಗೂ ತಿದ್ದಿ ಬುದ್ಧಿ ಹೇಳುವಂಥ ಕೆಲಸನೂ ಆಗಬೇಕು, ಮನರಂಜನೆ ಕೂಡ ಆಗ್ಬೇಕು.
ಸಮಾಜದಲ್ಲಿ ಯಾವ ದೋಷಗಳನ್ನ ಮೆಸೇಜ್ ಅದರಲ್ಲೇ ಹೋಗ್ಬೇಕು,
ಹಾಂ, ಹಾಸ್ಯದ ಜೊತೆ ಮೆಸೇಜ್ ಹೋಗ್ಬೇಕು.
ಮೆಸೇಜ್ ಹೋಗ್ಬೇಕು. ಬರೀ ನಾ ಮೆಸೇಜ್ ಕೊಡ್ತೀನಿ ಅಂದ್ರೆ ಎಲ್ಲ ಅದನ್ನೇ ಬರ್ತೀನಿ ಅಂದ್ರೆ ನೋಡೋರಿಲ್ಲ ಅಂದ್ರೆ ನಾ ತೋರ್ಸವ ಯಾರಿಗೆ?
ಕರೆಕ್ಟ್. ಹಾಂ, ಬರೇ ಬೈ ಸರ್, ಒಬ್ಬರು ನಾಟಕ ಕಂಪನಿಯ ಮಾಲೀಕರಾಗಿ ಮತ್ತು ನಾಟಕದ ಲೇಖಕರಾಗಿ ಇಷ್ಟೆಲ್ಲ ನಿಭಾಯಿಸ್ಕೊಂಡು ನಾಟಕ ಅಕಾಡೆಮಿ ಒಬ್ಬ ಸದಸ್ಯರಾಗಿ ಕೆಲಸ ಮಾಡಿದಿರಿ. ಅದ್ರ ಜೊತೆ ನಾಟಕದ ನಂಟು, ರಂಗಭೂಮಿಯ ನಂಟು ನಿಮ್ಮನ್ನು ಕರೆದೈತಿ. ಒಬ್ಬ ನಾಟಕ ನಟನಾಗಿ ಕೆಲಸ ಮಾಡಿದಿರಿ ಅಂತ ನಾವು ಕೇಳಿದ್ವಿ. ಅದ್ರ ಬಗ್ಗೆ ತಾವು ನಾಟಕದ ಡೈಲಾಗ್ಗಳು ಹೇಳೋ ಮುಖಾಂತರ ತಾವು ಯಾವ ನಾಟಕ ಆಡಿರಿ ನಮ್ಮ ಪ್ರೇಕ್ಷಕರಿಗೆ ಹೇಳಿ ಸರ್.
ನಟನ.
ಗಳಲ್ಲಿ ತಾವು ಹಂಗೆ ಯಾವ್ಯಾವ ಪಾತ್ರಗಳು ನಿಭಾಯಿಸಿದ್ರಿ ಅದನ್ನ ಜಲಕ್ ಒಂದೆರಡು ಡೈಲಾಗ್ಸ್ ಹೇಳಿ.
ಸಾಕಷ್ಟು ಪಾತ್ರಗಳನ್ನ ಮಾಡಿದ್ದೀನಿ ನಾನು.
ಹ್ಮ್
ಹಾಸ್ಯ ಪಾತ್ರ ಮಾಡಿದ್ದೀನಿ, ವಿಲನ್ ಪಾತ್ರ ಮಾಡಿದ್ದೀನಿ, ಟ್ರಾಜಿಡಿ ಪಾತ್ರ ಮಾಡಿದ್ದೀನಿ, ಕೀಬೋರ್ಡ್ ಬಾರಿಸ್ತೀನಿ, ಏನ್ರಿ ಇವೆಲ್ಲವನ್ನ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಒಂದು ನೀವು ಕೇಳ್ತೀರಂದ್ರೆ ಒಂದು ಕುಂಟಕೋಣ ಮೂಕಜಾಣದ ನಾಟಕದಲ್ಲಿ ಒಂದು ಗಂಡ ಹೆಂಡತಿ ಹೆಂಗಿರಬೇಕು ಅನ್ನುವಂಥದ್ದನ್ನು ವಯಸ್ಸೋದ ಗಂಡ ಹೆಂಡತಿಗೆ ಅದನ್ನು ಹೆಂಡತಿಗೆ ಹೇಳ್ತಿರ್ತಾನೆ.
ಹ್ಮ್ ಹ್ಮ್
ಅದೊಂದು ಮಾತು.
ಹ್ಮ್
ನೋಡು, ಬಾಳು ಅನ್ನೋ ಈ ಬಂಡಿ ದಂಡಿ ಸೇರ್ಬೇಕಾದ್ರೆ ಮಂಡಿ ಊರ್ಲಾರ್ದಂಗ ಸಮನಾಗಿ ಜಗ್ಗೋ ಮನಸ್ಸು ಅನ್ನೋ ಎರಡು ಎತ್ತುಗಳು ಹೂಡಿರ್ಬೇಕು. ಕಾಮ ಲಾಲಸೆಯಿಂದ ಪರಸಂಗ ಮಾಡದಿರಲೆಂದು ಈ ದೇಹ ಅನ್ನೋ ಎರಡೂ ಗಾಲಿಗಳ ಕಡೆಕಾಗದಂಗ ನಿಷ್ಠೆ ಅನ್ನೋ ಕೀಲುಗಳು ಬಿಗಿಯಾಗಿ ಬಡದಿರ್ಬೇಕು. ನಂದೇ ಸರಿ, ನಿನ್ ತಪ್ಪು, ನಾನೇ ಹೌದು, ನೀನಲ್ಲ ಅನ್ನೋ ಭೇದ ಇಬ್ಬರಲ್ಲಿ ಬರದಂಗ ಸ್ವಭಾವ ಅನ್ನೋ ಎರಡು ಈಸುಗಳನ್ನು ಹೊಂದಿಸಿ ನಿರ್ಧಾರ ಅನ್ನೋ ನೊಗ ಇಟ್ಟು ಊಟಿ ಹಗ್ಗ ಜಗ್ಗಿ ಬಿಗಿದಿರಬೇಕು. ಪ್ರಯಾಣದ ಕಾಣ್ಲಾರ್ದ ಕಳ್ಳು ಹುದಲಿ ಸಿಕ್ಕೊಂಡಾಗ ಕಿತ್ತು ಹಾರಾಕ ಎತ್ತಿಗೆ ಜಾಣ ಜತ್ತಿಗೆ ಬಿಗಿದಿರಬೇಕು. ಅಂದಾಗ ಸುಖಾತ್ಮ ಅನ್ನೋ ಈ ಮನುಷ್ಯ ನಿರ್ಭಯವಾಗಿ ಸವಾರಿ ಮಾಡಬಹುದು. ದಂಡಿ ಸೇರ ಕಡಿ ಹಂತಕ್ಕೆ ಬಂದ ಬಂಡಿಗೆ ಇನ್ನೂ ಹಳಿ ಸಹಿತ ಬಿಗಿಸಿಲ್ಲ ಅಂದಾಗ ಇದ್ರಾಗ ನಿಂದು ಸಮಪಾಲ ಐತೆ ಹೇಳ್ತೀಗಂತ.
ಹ್ಮ್ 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 ಹ್ಮ್.
ಓಕೆ.
ಓಕೆ.
ಆಮೇಲೆ ಅವಾಗಿಂದ ಇವಾಗಿನವರೆಗೂ ಬರ್ಕೊಂತ ಹೊಂಟೀವಿ. ಬರೇ ಕತೆ ಕೇಳ್ತೀನಿ ಅಂದ್ರೆ ಹೇಳ್ತೀನಿ ಅಂದ್ರೆ ಜನ ಕೇಳೋದಿಲ್ಲ ಈಗಿನ ಕಾಲಕ್ಕೆ. ಕಾಮಿಡಿ ಬೇಕು, ಹಾಸ್ಯ.
ಹೌದು, ಹಾಸ್ಯ ಇರ್ಲಿಲ್ಲ ಅಂದ್ರೆ ಅದು.
ಜನಗಳು ಏನಂತಂದ್ರೆ ಇವತ್ತು ನಗಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ. ಅವ್ರಿಗೆ ರಂಜನೆ ನೀಡಬೇಕು, ಜೊತೆಗೆ ಬುದ್ಧಿನೂ ಹೇಳಬೇಕು.
ಹೌದು ಹೌದು ಹೌದು. ಹಾ, ಸಮಾಜಿಕ ತಿದ್ದಿ ಬುದ್ಧಿ ಹೇಳುವಂತ ಕೆಲಸನ ಆಗ್ಬೇಕು, ಮನರಂಜನೆ ಕೂಡ ಆಗ್ಬೇಕು.
ಸಮಾಜದಲ್ಲಿ ಯಾವ ದೋಷಗಳನ್ನ ಮೆಸೇಜ್ ಅದರಲ್ಲೇ ಹೋಗ್ಬೇಕು,
ಹಾ, ಹಾಸ್ಯದ ಜೊತೆ ಮೆಸೇಜ್ ಹೋಗ್ಬೇಕು.
ಮೆಸೇಜ್ ಹೋಗ್ಬೇಕು. ಬರೇ ನಾ ಮೆಸೇಜ್ ಕೊಡ್ತೀನಿ ಅಂದ್ರೆ ಎಲ್ಲ ಅದನ್ನೇ ಬರ್ತೀನಿ ಅಂದ್ರೆ ನೋಡೋರಿಲ್ಲ ಅಂದ್ರೆ ನಾ ತೋರ್ಸವ ಯಾರಿಗೆ?
ಕರೆಕ್ಟ್. ಹಾ, ಬರೇ ಬೈಯುವುದು ತಿದ್ದುದ ಕೆಲಸ ಆಗ್ಬಾರ್ದು, ಹಾಸ್ಯದ ಜೊತೆ ತಿದ್ದುವ ಕೆಲಸ.
ಹೌದು, ನೋಡೋರಲ್ಲ ಜನ ನಮ್ಗೆ ನೋಡಕ್ ಬರ್ಬೇಕಾ? ಅವಾಗ ಜನರಿಗೆ ಮೆಸೇಜ್ ಮುಟ್ತದ.
ಹೌದು ಹೌದು ಹೌದು, ನಿಜ.
ನಾವು ಜನನ ಬರ್ಲಿಲ್ಲ ಅಂದ್ರೆ ಮೆಸೇಜ್ ಯಾರಿಗೆ ಕೊಡೋರು?
ಯಾರಿಗೆ ಹೇಳೋದು? Correct correct.
ಹಂಗಿರ್ತದೆ. ಅದ್ರ ಸಲುವಾಗಿ ಏನಂತಂದ್ರೆ ಈ ಹಾಸ್ಯನೂ ಭಾಳ ರಾಜಹಾಸ್ಯ ಚಂದ ಬರ್ದಿರ್ತೀನಿ.
ಹ್ಮ್ ಹ್ಮ್ ಹ್ಮ್. ಬೇಕಾಗತ್ತೆ, ತಿಳಿ ಹಾಸ್ಯ ರಾಜಹಾಸ್ಯ ಬೇಕಾಗುತ್ತೆ.
ಹಂಗಾಗಿ ಈಗ ನಮ್ಗೆ ಈ ಒಂದು ಜೀ ಕನ್ನಡ ವಾಹಿನಿ ಈ ಕಾಮಿಡಿ ಕಿಲಾಡಿಗಳದಾಗ ನಾನು ಬರೆದಂಥ ಕುಂಟಕೋಣ ಮೂಕಜಾಣ ನಾಟಕದ ಒಂದು ಎರಡು ದೃಶ್ಯಗಳನ್ನು ಅವರು ತೋರಿಸಿದ್ರು.
ಹ್ಮ್. ಹಾ, ನೋಡಿದ್ರಿ. ಹೌದು ಹೌದು.
ತೋರಿಸಿದ ಮೇಲೂ ಮತ್ತೆ ನಮ್ಮ ಕಂಪ್ನಿಗೆ ಒಂದು ನಮ್ಮ ಕಲಾವಿದರಿಗೆ ಸ್ವಲ್ಪ ಹೆಸರು ಬಂತು ಏನ್ರಿ.
ಹ್ಮ್ ಹ್ಮ್ ಹ್ಮ್
ಆ ರೀತಿಯಾಗಿ ಇವತ್ತೇನಂತಂದ್ರೆ ನಾವು ಒಳ್ಳೆ ನಾಟಕ ಇರೋದ್ರಿಂದ ಆ ಕಡೆ ಬೆಂಗಳೂರಾಗಲಿ ಮೈಸೂರಾಗಲಿ ರಾಜ್ಯದ ನಾನಾ ಕಡೆಗಳಲ್ಲಿ ನಮ್ಗೇನಂತಂದ್ರೆ ನಾಟಕ ಕರೆಸ್ತಾರ, ನಾವು ಹೋಗಿ ಆಡಿ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ನಮ್ಗೆ ಚಲೋ ಅದು.
ಸರ್, TV ಕಲಾವಿದರು ಮತ್ತೆ ಸಿನಿಮಾ ಕಲಾವಿದರು ತಾವು ಯಾರ್ಯಾರು ಕರ್ಸಿದ್ರಿ?
ಜಾಸ್ತಿ ಕರ್ಸಲ್ರಿ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕರ್ಸಿರ್ತೀವಿ, ಅಂದ್ರೆ ಜಾಸ್ತಿ ಇಲ್ಲ.
ಹಾ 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 ಹಾ.
ಈಗ ಈ ಊರಿಗೆ ಅಂದ್ರೆ ಯಾರಿಗೆ ಕರ್ಸಲಿಲ್ಲ 5.5 ತಿಂಗಳದಾಗ.
ಬೇರೆ ಕಡೆ ಇದ್ದಾಗ
ಯಾವಾಗೂ ಒಂದ್ಸರಿ ಕರ್ಸಿದ್ದ ಆ ನಾಟಕ ಆಡಿ ಆಡಿ ದುಡ್ಡು ತಗೋಬೇಕು ನಾವನ್ನ.
ಹಾ ಹಾ. ಅವ್ರನ್ನ ಕರೆಸಿ ಅವ್ರಿಗೆ ಜಾಸ್ತಿ ರೊಕ್ಕ ಕೊಟ್ರೆ ನಿಮಗೇನು ಉಳಿತೈತಿ?
ಅಲ್ಲಲ್ಲ, ಜಾಸ್ತಿ ರೊಕ್ಕ ಕೊಡೋ ಪ್ರಶ್ನೆ ಅಲ್ಲ.
ಹ್ಮ್.
ಕೆಲವು ಕಲಾವಿದರು ಅದಾರ. ಈಗ ಒಬ್ಬ ಟಿವಿಯಲ್ಲಿ ನಯನ ಅಂತದಾಳೆ, ಆಯಮ್ಮ ಏನಪ್ಪ ಅಂದ್ರೆ ಒಳ್ಳೆ ರೀತಿಯಿಂದ ಪಾತ್ರ ಮಾಡ್ತಾಳೆ, ಚಂದ ಕಲಿತಾಳೆ.
ಹಾ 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 ಹ್ಮ್.
ಇನ್ನು ಕೆಲವರು ಕರೆಸಿರ್ತೀವಿ, ಅವ್ರಿಗೆ ಏನೂ ಮಾಡಕ್ ಬರೋದಿಲ್ಲ ಅಂದ್ರೆ ಏನು ಮಾಡಕ್ ತಗೊಂಡು ಸುಮ್ಮನೆ ಮುಖ ತೋರಿಸಿ ಮಂದಿ ಕೈಲಿ ರೊಕ್ಕ ತಗೊಂಡಂಗ.
ಹಾ, ದುಡ್ಡು.
ಆ ರೊಕ್ಕ ನಮ್ಮ ಮೈಗೆ ಹತ್ತಬೇಕಲ್ಲ.
ಹಾ ಹಾ, ನೀವು ಇಸ್ಕೊಂಡಿದ್ದು ಪ್ರೇಕ್ಷಕರ ಜೊತೆ ಇಸ್ಕೊಂಡಿದ್ದು ನೆಮ್ಮದಿ ಸಿಗ್ಬೇಕಲ್ಲ ನಿಮ್ಗೆ.
ಹಂಗ ಹಂಗ ಕಲಾವಿದರು ಸಿಗಬೇಕು, ರಂಗಭೂಮಿಗೆ ಆ ಕಲಾವಿದರು ದುಡಿಬೇಕು.
ಹಾ, ಕರೆಕ್ಟ್.
ಅದಕ್ಕೆ ನಾನು ಹೆಚ್ಚಿಗೆ ಅವ್ರನ್ನ ನೆಚ್ಚಂಗಿಲ್ಲ.
ಹ್ಮ್ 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 ಹ್ಮ್.
ನಾ ಜಾಸ್ತಿ ಸಿನಿಮಾ ನಟರಿಗಾಗಲಿ ಧಾರಾವಾಹಿಯಾಗಲಿ ಯಾವಾಗ ಒಂದ್ಸರಿ ಸಂದರ್ಭ ಬಂದಾಗ ಕರೆಸಿರ್ತೀವಿ.
ಸಂದರ್ಭ ಬಂದಾಗ ಕರೆಸ್ತೀರಿ. ಅವರಾಗ್ಲಿ ಬರ್ತೀನಂತ ಆಫರ್ ಕೊಟ್ಟರೆ ಕರೆಸ್ತೀರಿ. ಸರ್, ತಾವು ನಾಟಕ ಅಕಾಡೆಮಿಯಲ್ಲಿ ಕೆಲಸ ಮಾಡಿದಿರ, ಮತ್ತು ಇವತ್ತಿನ ರಂಗಭೂಮಿ ಕುರಿತು ನೀವು ನಾಟಕ ಅಕಾಡೆಮಿಗೆ ಬಂದಾಗ ಏನು ರಂಗಭೂಮಿಯೊಳಗೆ ಏನು ಸುಧಾರಣೆ ಮಾಡ್ಬೇಕಂತ ತಮ್ಗೆ ಅನಿಸ್ತು ನಮ್ಮ ವೀಕ್ಷಕರಿಗೆ ಹೇಳಿ ಸರ್. ಅಂದರೆ ಏನೇನು ಬದಲಾವಣೆಗಳು ಮಾಡ್ಬೋದು ಆಗಿತ್ತು ನೀವು ನಾಟಕ ಅಕಾಡೆಮಿಗೆ ಬಂದ್ರಲ್ಲ ಇಲ್ಲಿ? ಅಂದ್ರೆ ನಾಟಕ ಕಲಾವಿದರಿಗೆ ಬಡತನದಲ್ಲಿ ಏನೇನೋ ತೊಂದರೆ ಒಳಗೆ ಇದ್ದರು, ಅವ್ರನ್ನ ಎಲ್ಲ ಏನು ತಾವು ಪ್ಲ್ಯಾನ್ ಮಾಡಿ ಅವ್ರನ್ನ ಕೆಲವೊಂದಿಷ್ಟು ಪೋಷಿಸುವಂಥ ಪ್ರಯತ್ನ ಮಾಡಿದ್ರಿ?
ನೋಡ್ರಿ, ಹೊಸ ಯಾರು ಬರ್ತೀನಂದವ್ರಿಗೆ ಅಕಾಡೆಮಿ ಕಡೆಯಿಂದ ನಮ್ಮ ಕಂಪನಿಗಳಲ್ಲಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಕಲಾವಿದರನ್ನಾಗಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಮತ್ತು ಅಕಾಡೆಮಿ ಅವ್ರಿಗೆ ಏನಂತಂದ್ರೆ 4-4 ತಿಂಗಳು 5-5 ತಿಂಗಳ ಪಗಾರ ಕೊಟ್ಟದವರು ಕಲಾವಿದರಾಗಿ ರೆಡಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಇವತ್ತು ಕೂಡ ನಾವೇನಂತಂದ್ರೆ ಹೊಸ ಯುವಕರು ಯುವತಿಯರು ಹೊಸಬರಿಗೆ ಬಂದವ್ರಿಗೆ ಬರೋಬ್ಬರಿ ನಾವು ರೆಡಿ ಮಾಡ್ತೀವಿ.
ಹ್ಮ್ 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 ಹ್ಮ್
ಮುಂದೆ ಅವ್ರ ದಾರಿ ಬದುಕಿನ ಬುತ್ತಿ ಆಗ್ಬೇಕು.
ಹ್ಮ್.
ಈಗ ಕಲೆಯಲ್ಲಿ ಆಸಕ್ತಿ ಇದ್ದವರೇ ಬರ್ಬೇಕಲ್ಲ.
ಹೌದು, ಆಸಕ್ತಿ.
ಈಗ ರಾಜ್ಯಾದ್ಯಂತ ಏನಂತಂದ್ರೆ ನಮ್ಮ ರಂಗಭೂಮಿಗೆ 200 ಕಲಾವಿದರು ಹೊರಗೆ ಬರ್ತಾರೆ ಕಲ್ತು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ರೆಪರ್ಟ್ರಿಗಳಿಂದ ಇವತ್ತು ರಂಗಾಯಣ ಇರ್ಬೋದು, ನೀನಾಸಂ ಇರ್ಬೋದು, ಸಾಣೆಹಳ್ಳಿ ಇರ್ಬೋದು, ಕುಂದಾಪುರ ಇರ್ಬೋದು, NSD ಇರ್ಬೋದು, ಹಿಂಗೆ ನಮ್ಮ ಇದು ಚಿತ್ರದುರ್ಗ ಮಠದಿಂದ ವತಿಯಿಂದ ಐತೆ ಶಾಲೆ, ಹಂಗೆ ಭಾಳ ಶಾಲೆಗಳದಾವ.
ಹ್ಮ್ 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 ಹ್ಮ್.
ಎಲ್ಲ ಶಾಲೆಗಳಿಂದ ಸುಮಾರು 200 ಜನ ಹೊರಗೆ ಬರ್ತಾರೆ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ.
ಆದರೆ ನಮ್ಮ ವೃತ್ತಿ ರಂಗಭೂಮಿಗೆ ಅಲ್ಲಿಂದ ಯಾರೂ ಒಬ್ಬರು ಬಂದಿಲ್ಲ,
ಹ್ಮ್ ಹ್ಮ್ ಹ್ಮ್. ಅಲ್ಲಿಂದ ಬಂದವ್ರು ಯಾರು ಇಲ್ಲಿ ಬಂದಿಲ್ಲ,
ಈಗ ಬಂದಿಲ್ಲ. ಯಾಕೆ ಬರಲ್ಲ ಅಂತಂದ್ರೆ ಅವ್ರಿಗೇನಂತಂದ್ರೆ ಭಯಂಕರ ಅಶ್ಲೀಲ ಆಡ್ತಾರೆ ಇವ್ರ ನಾಟಕ ಹಂಗೆ ಹಿಂಗೆ ಅಂತೇಳಿ. ಈಗ ನಮ್ಮ ನಾಟಕಗಳಿಗೆ ಯೂಟ್ಯೂಬ್ನಾಗ ಇರೋದ್ರಿಂದ ಅವ್ರು ನೋಡಿ ಇಲ್ಲಿ ಬರ್ಬೇಕಲ್ಲ ಅಂತ ಈಗೀಗ ಬರಾಕತ್ತಾರ.
ತಪ್ಪು ತಿಳುವಳಿಕೆ. ಹ್ಮ್ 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 ಹ್ಮ್.
ಯೂಟ್ಯೂಬ್ನಾಗ ನೋಡ್ತಾರೆ. ಈಗ ನೋಡಿ ಏನಂತಂದ್ರೆ ನಾವು ಸೇರ್ಬೇಕಲ್ಲಪ್ಪ ಅನ್ನೋಂಥ ಮನಸ್ಸು ಬಂದು ನನಗೆ ಎಷ್ಟೋ ಫೋನ್ಗಳು ಬರ್ತಿರ್ತಾವ.
ಈಗ ನೋಡ್ತಾರೆ ಸರ್. ಹ್ಮ್ ಹ್ಮ್
ಬಟ್ ಅವರಿಗೆಲ್ಲ ನಾವೇನಂದ್ರೆ ಮೊದಲು ನೀವು ಬರ್ರಪ್ಪ, ಇಲ್ಲಿ ನಮ್ಮ ಊಟ ವಸತಿ ಮೊದಲು ನಿಮ್ಗೆ ಸೆಟ್ ಆಗ್ತದಿಲ್ಲ ನೋಡ್ರಿ, ಬರ್ರಿ ಕಲಿಸ್ತೀವಿ, ಇಲ್ಲ ಆತು ಬಿಡ್ರಿ.
ಹ್ಮ್. ಚೆನ್ನಾಗಿ ಅನಿಸಿದ ಬರ್ರಿ. ಹ್ಮ್ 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 ಹ್ಮ್
ಬಂದ ಮೇಲೆ ನಿಮ್ಗೇನು ಪುಕಾಟ ಇದನ್ನು ಮಾಡಲ್ಲ.
ಹ್ಮ್
ನಿಮ್ಮ ನಿಮ್ಮ ಒಂದು 15 ದಿವಸದಲ್ಲೇ ನಾವು ನಿಮ್ಗೆ ಅದ್ರ ನಿಮ್ಮಲ್ಲಿರುವ ಕಲೆಯನ್ನು ಕಂಡುಹಿಡಿದು ಸಣ್ಣ ಪುಟ್ಟ ಪಾತ್ರ ಹಾಕಿ ನಿಮ್ಗೆ ಊಟ ವಸತಿ ಅಂತೂ ಕೊಟ್ಟೆ ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅವರ ಒಂದು ಇದ್ರ ಪ್ರಕಾರ, ಕಲೆಯ ಪ್ರಕಾರ ನಾವು ಪೇಮೆಂಟನ್ನು ಇದು ಮಾಡ್ತೀವಿ.
ಕಾಲ. ಹ್ಮ್ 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 ಹ್ಮ್.
ಈಗ ಕನಿಷ್ಠ ನಾವೇನಂತಂದ್ರೆ 21,000 ಮೊದಲಿಗೆ ಕಲೆಯವರಿಗೆ, ಕಡಿಮೆ ಕಡಿಮೆ ಅದು.
ಒಬ್ಬ ಕಲಾವಿದರಿಗೆ ಕಡಿಮೆ ಅಂದ್ರು 20. ಹ್ಮ್ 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 ಹ್ಮ್.
ಆಮೇಲೆ ಅದರ ಮ್ಯಾಲೇನೆ.
ಅವ್ರ ಕಲಾ ಟ್ಯಾಲೆಂಟ್ ಹೆಂಗಿರುತ್ತೆ ಅವ್ರ ಕಲೆ ವೈಶಿಷ್ಟ್ಯ ಹೆಂಗಿರುತ್ತೆ ಅದ್ರ ಮೇಲೆ.
ಈಗ ದಿನಕ್ಕೆ 700 ರೂಪಾಯಿ ಆತ್ರಿ, 21,000 ಅಂದ್ರೆ.
ಹೌದು.
700 ಹಿಡ್ಕೊಂಡು ಒಬ್ಬ ಗಂಡ ಹೆಂಡತಿ ಸಂಭಾವನೆಯನ್ನ ದಿನಕ್ಕೆ 5,000ವರೆಗೆ ಕೊಟ್ಟಿವಿ, ಕೊಡ್ತಾ ಇದೀವಿ.
ಹ್ಮ್ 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 ಹ್ಮ್
ಯಾರಿಗೆ ದಿನಕ್ಕೆ 2,000 ಇರ್ತದೆ, ಯಾರಿಗೆ 1,000 ಇರ್ತದೆ.
ಹ್ಮ್ ಅವ್ರವ್ರ ಟ್ಯಾಲೆಂಟ್.
ಅವರು ಒಂದು ಟ್ಯಾಲೆಂಟ್ ಮೇಲೆ ಜನ ಅವ್ರಿಗೆ ಬಯಸಿದ್ರು, ಹೆಸರು ಇದ್ರು ಅಂದ್ರೆ ಹೆಚ್ಚಿಗೆ ಪೇಮೆಂಟ್ ಕೊಟ್ಟೆ ಕೊಡ್ತೀವಿ.
ಹ್ಮ್ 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 ಹ್ಮ್
ನಮ್ಮ ಹತ್ರ ಈಗ ಹುಡುಗರು ಇದ್ರು ಇವರೆಲ್ಲ. ಈಗ ಒಬ್ಬ ಕಾಮಿಡಿ ಕಿಲಾಡಿಗಳಿಗೆ ಹೋಗ್ಯಾನ ಹರೀಶ್ ಹಿರಿಯೂರ್ ಅಂತೇಳಿ, ಈ ಸದ್ಯ ಮಾಡ್ತದನ.
ಹ್ಮ್ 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 ಹ್ಮ್
ಮತ್ತು ಇನ್ನೊಬ್ಬ ದಯಾನಂದ್ ಬೀಳಿಗೆ ಅಂತ ಹೇಳಿದ್ದ, ಅವನು ಆ ಕಡೆ ಈ ಕಡೆ ಪ್ರಯತ್ನ ಮಾಡಕತ್ತಾನ.
ಹ್ಮ್
ಈಗೆಲ್ಲ ಅವ್ರು ಸ್ವಲ್ಪ ಭಾಳ ಒಳ್ಳೆಯ ಕಲಾವಿದರು ಅಂತೇಳಿ ಹೆಸರು ಬಂತು.
ಹ್ಮ್ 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 ಹ್ಮ್
ಹಿಂಗಾಗಿ ಆ ಕಡೆ ಈ ಕಡೆ ಬೇಡಿಕೆಗಳದಾವ.
ಹ್ಮ್
ಮತ್ತು ಸಿನಿಮಾ ನಟರು ಕೂಡ ಆಗ್ಬೋದು ಅನ್ನುವಂಥದ್ದು ವಿಚಾರ ನನಗೈತೆ.
ಒಳ್ಳೆಯ ಸರ. ಇದುವರೆಗೂ ನಮ್ಮ ಜೊತೆ ನೀವು ಎಷ್ಟೊತ್ತು ರಂಗಭೂಮಿಯ ಕುರಿತು ತಮ್ಮ ಕುಂದು ಕೊರತೆ, ನೋವು ನಲಿವು, ಕಲಾವಿದರ ಬಗ್ಗೆ ಇರತಕ್ಕಂಥ ಅನೇಕ ಸಮಸ್ಯೆಗಳ ಕುರಿತು ನಮ್ಮ ಜೊತೆ ಮಾತಾಡಿದ್ರಿ. ಹಾಗೆ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ರಂಗಭೂಮಿಯ ಕುರಿತು ತಮ್ಮ ಒಂದೆರಡು ಮಾತುಗಳನ್ನು ಹೇಳಿ ಕೊನೆಯದಾಗಿ ಕಾರ್ಯಕ್ರಮ ಮುಗಿಸೋಣ ಸರ್. ಹೇಳಿ ಸರ್. ಕೊನೆ.
ರಂಗಭೂಮಿಗೆ ಬರ್ರಿ, ನಾಟಕವನ್ನು ಕೇಳಿ ಬಂದು ನಾಟಕ ನೋಡೋದು. ಯಾಕಂತಂದ್ರೆ ಒಳ್ಳೆಯ ನಾಟಕಗಳಿದ್ರೆ ಯಾವುದೇ ಅಶ್ಲೀಲ ಆಗಲಿ ಮತ್ತು ಅಶ್ಲೀಲ ನೃತ್ಯ ಆಗಲಿ ಇಲ್ಲದೆ ಹೋದ್ರೆ ಆ ಸಂಸ್ಥೆಗಳಿಗೆ ಬೆಳೆಸ್ರಿ, ಬದುಕಿಸ್ರಿ, ಸಹಾಯ ಮಾಡ್ರಿ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ.
ಹ್ಞೂ.
ಯಾಕಂತಂದ್ರೆ ಕೆಟ್ಟದ್ದನ್ನು ಬೆಳೆಸೋದು ಬೇಡ, ಒಳ್ಳೆಯದನ್ನು ಬೆಳೆಸ್ರಿ ಅನ್ನುವಂಥ ಮಾತನ್ನು ಈ ಮೂಲಕ ತಮ್ಗೆ ಹೇಳ್ತೀನಿ.
ಹಾಂ,
ಧನ್ಯವಾದಗಳು.
ನಮಸ್ಕಾರ ಸರ್.